Hi friends, welcome to Sri Life Circle. Hindu ಸಂಪ್ರದಾಯದಲ್ಲಿ ಪ್ರಾಣಿ ಪಕ್ಷಿಗಳನ್ನು ದೈವ ಸ್ವರೂಪದಲ್ಲಿ ನೋಡ್ತೇವೆ, ಆರಾಧಿಸುತ್ತೇವೆ. ಕಾಮಧೇನು, ಆಮೆ, ಗೂಬೆ, ನಂದಿ, ಆನೆ, ಇಲಿ, ಕಾಗೆ ಸೇರಿದಂತೆ ಈ ಎಲ್ಲ ಪ್ರಾಣಿ ಪಕ್ಷಿಗಳು ದೇವರ ವಾಹನಗಳಾಗಿದ್ದು ಇವುಗಳಿಗೂ ಪೂಜೆ ಮಾಡ್ತೇವೆ. ಆನೆಯನ್ನು ನಾವು ವಿನಾಯಕನಾಗಿ ಹಾಗೂ ಲಕ್ಷ್ಮೀದೇವಿಯ ವಾಹನವಾಗಿ ಪೂಜೆ ಮಾಡ್ತೇವೆ. ಅಷ್ಟೇ ಅಲ್ಲ, ಮನೆಯಲ್ಲಿ ಆನೆಗಳ ಜೋಡಿ ಪ್ರತಿಮೆ ಅಥವಾ ವಿಗ್ರಹ ರೂಪದಲ್ಲಿ ಇರುತ್ತೆ. ವಾಸ್ತುಶಾಸ್ತ್ರ ಪ್ರಕಾರ ಪ್ರತಿ ಮನೆಯಲ್ಲೂ ಜೋಡಿ ಆನೆಗಳು ಇದ್ದರೆ ಒಳ್ಳೆಯದು ಎನ್ನಲಾಗುತ್ತದೆ. ಮನೆಯಲ್ಲಿ ಆನೆ ವಿಗ್ರಹ ಇಟ್ಟರೆ ನಿಜಕ್ಕೂ ಲಾಭವಿದೆಯಾ? ಇಟ್ಟರೆ ಯಾವ ಲೋಹದ ಆನೆ ಇಡಬೇಕು, ಯಾವ ದಿಕ್ಕಿಗೆ ಇಡಬೇಕು ಅನ್ನೋ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಈ ವಿಡಿಯೋದಲ್ಲಿದೆ. ನಿಮ್ಮ ಮನೆಯಲ್ಲಿ ಆನೆ ವಿಗ್ರಹ ಇದ್ದರೂ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಯೂಸ್ಫುಲ್ ಇನ್ಫಾರ್ಮೇಷನ್ ಮತ್ತಷ್ಟು ಇರುತ್ತೆ. ಈ ವಿಡಿಯೋ ಕಂಪ್ಲೀಟಾಗಿ ನೋಡೋಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ತಪ್ಪದೇ ಪ್ರೆಸ್ ಮಾಡಿ. ಆನೆಯನ್ನು ಗಜ, ಕರಿ, ಸಲಗ, ದಂತಿ, ಅಸ್ಥಿ ಅನ್ನೋ ನಾನಾ ಪದಗಳಿಂದ ಕರೆಯಲಾಗುತ್ತೆ. ಐರಾವತ, ಗಜಮುಖ, ಗಜಲಕ್ಷ್ಮಿಯಲ್ಲೂ ಆನೆಯನ್ನು ವಿಶೇಷವಾಗಿ ಕಾಣಲಾಗುತ್ತೆ. ದೈವ ಸ್ವರೂಪವಾಗಿರೋ ಆನೆಯ ವಿಗ್ರಹ ಅಥವಾ ಪ್ರತಿಮೆಗಳನ್ನು ಮನೆಯಲ್ಲಿ ಇಟ್ಟುಕೊಂಡರೆ ಮಂಗಳಕರ ಎಂದು ಹೇಳಲಾಗುತ್ತೆ. ಆನೆಯು ಸಮೃದ್ಧಿ, ಸಕಾರಾತ್ಮಕ ಸಂಕೇತ. ಮನೆಯಲ್ಲಿ ಶಕ್ತಿ ತುಂಬುತ್ತದೆ, ಹಾಗೆ ಸಂಪತ್ತು ಹೆಚ್ಚಿಸುತ್ತದೆ. ಆನೆ ಮೂರ್ತಿ ಬೆಳ್ಳಿ, ಮಣ್ಣು, ಹಿತ್ತಾಳೆ, ಕಂಚು ಸೇರಿದಂತೆ ಯಾವುದೇ ಲೋಹದಾದರೂ ಇಡಬಹುದು. ಮೂರ್ತಿ ಅಥವಾ ವಿಗ್ರಹ ತರಲಾಗದಿದ್ದರೆ ಫೋಟೋ ರೂಪದಲ್ಲೂ ತರಬಹುದು. ಇನ್ನು ಎಲ್ಲಿ ಜೋಡಿ ಆನೆ ಮೂರ್ತಿ ಇಡಬಹುದು ಅಂತ ನೋಡೋದಾದರೆ, ಮನೆಯ ಮುಖ್ಯ ದ್ವಾರದ ಬಳಿ ಎಡ ಬಲ ಭಾಗಕ್ಕೆ ಇಟ್ಟರೆ ತುಂಬ ಒಳ್ಳೆಯದು. ಮನೆಗೆ ಧನಾತ್ಮಕ ಶಕ್ತಿ ಸ್ವಾಗತಿಸುತ್ತಾ ನಕಾರಾತ್ಮಕ ಶಕ್ತಿ ಮನೆಯೊಳಕ್ಕೆ ಪ್ರವೇಶಿಸದಂತೆ ಮಾಡುತ್ತದೆ ಎಂದು ವಾಸ್ತುಶಾಸ್ತ್ರದಲ್ಲಿ ತಿಳಿಸಲಾಗಿದೆ. ಇನ್ನು ದೇವರ ಮನೆಯಲ್ಲೂ ಆನೆ ವಿಗ್ರಹಗಳನ್ನು ಇಡಬಹುದು. ಲಕ್ಷ್ಮೀ ವಿಗ್ರಹದ ಪಕ್ಕ ಇಟ್ಟರೆ ಲಕ್ಷ್ಮೀ ಕಟಾಕ್ಷ ಯಾವಾಗಲೂ ಇರುತ್ತದೆ. ಹಾಗೆ ದಂಪತಿ ಮಲಗೋ ರೂಮ್ನಲ್ಲಿ, ಮಕ್ಕಳ ರೂಮ್ನಲ್ಲಿ ಇಡೋದ್ರಿಂದ ಯಾವಾಗಲೂ ಸಂತೋಷದಿಂದ ಇರಬಹುದು. ಮಕ್ಕಳ ವಿದ್ಯಾಭ್ಯಾಸಕ್ಕೂ ಯಾವುದೇ ಅಡೆತಡೆ ಇರೋದಿಲ್ಲ. ಇನ್ನು ಆಫೀಸ್ಗಳಲ್ಲೂ ಫೋಟೋ, ಸ್ಟ್ಯಾಚ್ಯೂಗಳು ಇಡೋದ್ರಿಂದ ಯಶಸ್ಸು ಕೈ ಹಿಡಿಯುತ್ತದೆ. ಮನೆಯಲ್ಲಿ ಆನೆ ವಿಗ್ರಹ ಬೆಳ್ಳಿಯದ್ದು ಇಟ್ಟರೆ ರಾಹುದೋಷ ಇರೋದಿಲ್ಲ ಎಂದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೇಳಲಾಗುತ್ತದೆ. ಅಷ್ಟೇ ಅಲ್ಲ, ಸರ್ಪದೋಷಗಳು ನಿವಾರಣೆಯಾಗುತ್ತದೆಯಂತೆ. ಇನ್ನು ಯಾವ ದಿಕ್ಕಿಗೆ ಆನೆ ಮುಖ ಮಾಡಿರಬೇಕು ಅಂತ ನೋಡೋದಾದರೆ ಉತ್ತರ ದಿಕ್ಕಿಗೆ ಅಭಿಮುಖವಾಗಿ ಇಡಬೇಕು. ಆದಷ್ಟು ಮನೆ ಬಾಗಿಲ ಮುಂದೆ ಇಟ್ಟರೆ ಒಳ್ಳೆಯದು. ಯಾವ ಬಣ್ಣದ ಆನೆ ಮನೆಗೆ ತರಬೇಕು ಅನ್ನೋದು ಮುಖ್ಯವಾದ ವಿಷಯ. ಮಾರ್ಕೆಟ್ನಲ್ಲಿ ಹಲವು ಬಣ್ಣದ ಆನೆಗಳು ಸಿಗುತ್ತೆ. ಕೆಂಪು ಬಣ್ಣದ ಆನೆ ಪ್ರತಿಮೆ ಅಥವಾ ಫೋಟೋ ತಂದರೆ ಸಂಪತ್ತು, ಖ್ಯಾತಿ, ಗೌರವ ಹೆಚ್ಚಾಗುತ್ತದೆ. ಹಿತ್ತಾಳೆ ಆನೆಗಳಾದರೆ ದಾಂಪತ್ಯದಲ್ಲಿ ಅನ್ಯೋನ್ಯತೆ ಹೆಚ್ಚಾಗುತ್ತದೆ. ಸಿಲ್ವರ್ ಅಂದರೆ ಬೆಳ್ಳಿ ಆನೆಗಳಾದರೆ ಮನೆಯಲ್ಲಿ ಶಾಂತಿ, ಸಮೃದ್ಧಿ, ಸಂತೋಷ ಯಾವಾಗಲೂ ಇರುತ್ತದೆ.
ಇನ್ನು ಆನೆ ವಿಗ್ರಹ, ಮೂರ್ತಿ, ಫೋಟೋ ಯಾವುದೇ ತಗೊಂಡ್ರೂ ಮುಖ್ಯವಾಗಿ ಆನೆ ಸೊಂಡಿಲನ್ನು ಗಮನಿಸಬೇಕು. ಸೊಂಡಿಲುಗಳು ಮೇಲಕ್ಕೆ ಎತ್ತಿರುವಂತೆ ಇದ್ದರೆ ಧನಾತ್ಮಕ ಶಕ್ತಿ ದುಪ್ಪಟ್ಟು ಆಗುತ್ತದೆ. ಜೋಡಿ ಆನೆ ಫೋಟೋ ಅಥವಾ ವಿಗ್ರಹ ನಿಮ್ಮ ಬಂಧು ಬಳಗ, ಫ್ರೆಂಡ್ಸ್ ಯಾರಿಗಾದರೂ ಸರಿ ಗಿಫ್ಟಾಗಿ ಕೊಡಲು ಸೂಕ್ತವಾಗಿರುತ್ತದೆ. ಆನೆ ಗಿಫ್ಟ್ ಕೊಡೋದ್ರಿಂದ ಕೊಟ್ಟೋರಿಗೂ ಒಳ್ಳೆಯದಾಗುತ್ತೆ, ಪಡೆದವರಿಗೂ ಒಳಿತಾಗುತ್ತದೆ. ನಿಮ್ಮ ಮನೆಯಲ್ಲೂ ಆನೆ ವಿಗ್ರಹ ಅಥವಾ ಫೋಟೋ ಇದ್ದರೆ ಈ ಅಂಶಗಳನ್ನು ಗಮನಿಸಿ. ಇಲ್ಲದಿದ್ದರೆ ಇವೆಲ್ಲ ಅಂಶಗಳನ್ನು ಗಮನದಲ್ಲಿಟ್ಟುಕೊಂಡು ಮನೆಗೆ ತನ್ನಿ. ಈ ವಿಡಿಯೋ ಮತ್ತಷ್ಟು ಜನರಿಗೆ ಶೇರ್ ಮಾಡಿ, ಹಾಗೆ ತಪ್ಪದೇ ಲೈಕ್ ಮಾಡಿ.